Hi all, welcome back to my YouTube channel. ತಿನ್ನೋದಕ್ಕೆ ಮತ್ತು ಮಾಡೋದಕ್ಕೆ ತುಂಬ ಈಸಿ ಆದಂತಹ ಅಮೇರಿಕನ್ ಕಾರ್ನ್ ಚಾಟ್ನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು, ಒಂದು ಫುಲ್ಲು ಕಾರ್ನನ್ನು ಬಾಯ್ಲ್ ಮಾಡಿ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. Butter, green chilli, pepper powder, garam masala, chaat masala ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡುವ. ಮೊದಲಿಗೆ ಒಂದು ಬೌಲಲ್ಲಿ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಒಂದೊಂದಾಗಿ ಹಾಕೋಬೇಕು. ಮೊದಲಿಗೆ ಬಾಯ್ಲ್ ಆಗಿರುವಂತಹ ಕಾರ್ನು ಹಾಕೋಬೇಕು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಕಾರ್ನೇ ಅಷ್ಟು ಟೇಸ್ಟಿ ಇಂಗ್ರೀಡಿಯೆಂಟು. ಅದ್ರ ಜೊತೆಗೆ ಮಸಾಲ ಎಲ್ಲ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಮೊದಲಿಗೆ ಅಚ್ಚ ಖಾರದ ಪುಡಿ, ನೀವು ಒಂದು ಸ್ಪೂನೇ ಹಾಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ಕಡಿಮೆ ಹಾಕೋಬೋದು. ಖಾರ ಸ್ವಲ್ಪ ಕಡಿಮೆ ತಿನ್ನೋರು ಕಡಿಮೆ ಹಾಕೋಬೋದು. ಹಾಫ್ ಹಾಫ್ ಸ್ಪೂನೇ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಬಟ್ ಸ್ಪೈಸಿಯಾಗಿರಬೇಕು ಅಂತಂದರೆ ಈ ಎಲ್ಲ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ, ಪೆಪ್ಪರ್ ಪೌಡರ್ನ ಒಂದೊಂದು ಸ್ಪೂನ್ ಹಾಕೊಬೋದು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಬಟರ್ನ, ನಂದಿನಿ ಬಟರ್ನ ಹಾಕ್ಕೊಳ್ತಾ ಇರೋದು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಟರು ಟೇಸ್ಟು, ಕಾರ್ನ್ ಜೊತೆ ಬಟರ್ ಸೇರಿದ್ರೆ ಸೂಪರ್ ಟೇಸ್ಟು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲ ಪದಾರ್ಥಗಳು ಎಲ್ಲ ಕಾರ್ನ್ ಜೊತೆ ಸೇರಿಕೊಂಡ್ರೆ ತಿನ್ನೋದಕ್ಕೆ ಹದವಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ ಈ ಥರ ಚಾಟ್ನ. ಯಾಕೆಂದರೆ ತುಂಬ ಸಿಂಪಲ್ಲು, ಎಷ್ಟು ಬೇಗ ಆಗುತ್ತೆ ಅಂತ ಅಂದರೆ ಕಾರ್ನ್ ಇರಬೇಕು ಮತ್ತು ಬಟರ್ ಇರಬೇಕು. ಈ ಮಸಾಲ ಪದಾರ್ಥಗಳು ಮನೇಲಿ ಇದ್ದೇ ಇರುತ್ತೆ. ಸೊ ಬಾಯ್ಲ್ ಮಾಡ್ಕೊಂಡು ನೀವು ಈ ಥರ ಬಿಡಿಸಿಟ್ಕೊಂಡು ಅಥವಾ ಬಿಡಿಸಿಟ್ಕೊಂಡಿರೋದೇ ಸಿಗುತ್ತೆ, ಅದನ್ನು ತೊಗೊಬಂದು ಬಾಯ್ಲ್ ಮಾಡಿಕೊಂಡು ಜಸ್ಟ್ ಈ ಮಸಾಲ ಪದಾರ್ಥಗಳು ಮತ್ತು ಬಟರ್ನ ಹಾಕ್ಕೊಂಡ್ರೆ, ಮಿಕ್ಸ್ ಮಾಡಿಕೊಂಡ್ರೆ ಚಾಟೆ ರೆಡಿ ಆಗಿಬಿಡುತ್ತೆ. ಸೊ ನೀವು ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು, ಏನಾದ್ರು ತಿನ್ನಬೇಕು ಅಂತ ಅನಿಸ್ದಾಗ, ಈವ್ನಿಂಗ್ ಟೈಮ್ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಸೊ ನೀವು ಟ್ರೈ ಮಾಡ್ಬೋದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಡೆಯೂ ಹದವಾಗಿ ಮಸಾಲ ಪದಾರ್ಥಗಳು ಹರಡೋ ಥರ, ಇಲ್ಲ ಅಂತಂದರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾರ್ನಲ್ಲಿ ಸಿಕ್ಕಾಪಟ್ಟೆ ಐಟಮ್ಸ್ ಇರುತ್ತೆ, ಅದರಲ್ಲಿ ಕಾರ್ನ್ ಚಾಟ್ ಅಂತೂ ಬೇಗನೆ ಪ್ರಿಪೇರ್ ಆಗುತ್ತೆ ಮತ್ತು ತುಂಬ ಸಿಂಪಲ್ಲು. ನೋಡಿ, ರೆಡಿಯಾಗಿದೆ ಕಾರ್ನ್ ಚಾಟು. ಮಸಾಲ ಪದಾರ್ಥಗಳು ಒಂದೊಂದು ಕಾರ್ನ್ಗೂ ಸೇರಿಕೊಂಡಿದೆ, ಚೆನ್ನಾಗಿ ಹದವಾಗಿ ಮಿಕ್ಸ್ ಆಗಿದೆ. ಈಗ ಸರ್ವ್ ಮಾಡ್ಕೊಳ್ಳುವಂತಹ ಟೈಮು. ಪ್ರಿಪೇರ್ ಮಾಡ್ಕೊಂಡಿರುವಂತಹ ಕಾರ್ನ್ ಚಾಟ್ನ ಬೌಲ್ಗೆ ಹಾಕ್ಕೊಂಡ್ರೆ ಕಾರ್ನ್ ಚಾಟು ರೆಡಿ ಆಗಿಬಿಡುತ್ತೆ.
ನೀವು ಸಹ ಟ್ರೈ ಮಾಡಿ ಮನೆಯಲ್ಲೇ ಕಾರ್ನ್ ಚಾಟ್ನ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸ್ಪೈಸಿಯಾದಂತಹ ಕಾರ್ನ್ ಚಾಟು ಈವ್ನಿಂಗ್ ಟೈಮ್ ಸ್ನ್ಯಾಕ್ಗೆ ಬೆಸ್ಟ್ ಆಪ್ಷನ್ ಆದಂತಹ ಈ ಒಂದು ರೆಸಿಪಿ ಕಾರ್ನ್ ಚಾಟು ಸವಿಯಲು ಸಿದ್ಧ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೇ ಎನ್ಕರೇಜ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಆಗುತ್ತೆ. ಧನ್ಯವಾದಗಳು.